ಮಾಹಿತಿ ಆಯುಕ್ತರ ಕರ್ನಾಟಕದಲ್ಲಿ ಲಂಚಾವತಾರ. ಅತಿಯಾಸೆಗೆ ಮಿತಿಯಿಲ್ಲ, ಭ್ರಷ್ಟಾಚಾರಕ್ಕೆ ಕೊನೆಯಿಲ್ಲ. ಸಿಎಂ ಸಿದ್ದು ಪಂಚೆ ಬಿಗಿಯಿಲ್ಲ, ಅದೇ ರೀತಿ ವಿರೋಧ ಪಕ್ಷ ನಾಯಕರಿಗೆ ಸೂಟ್ ಕೇಸ್ ಅಗತ್ಯ. ಪ್ರಿಯ ವೀಕ್ಷಕರೇ, ಮಾಹಿತಿ ಆಯೋಗದ ಆಯುಕ್ತರುಗಳ ಆಯ್ಕೆ ಮಾಡುವ ಮೊದಲ ವಿಧಾನ ಅರ್ಜಿಗಳನ್ನು ಸ್ವೀಕರಿಸುವುದು. ಯೋಗ್ಯರನ್ನು ಗುರುತಿಸಿ ಸರ್ಕಾರದ ಮುಖ್ಯಮಂತ್ರಿ, ವಿರೋಧ ಪಕ್ಷದ ನಾಯಕರು ಹಾಗೂ ಸಂಬಂಧಪಟ್ಟ ಸಚಿವರ ಸಮಿತಿಯಲ್ಲಿ ಚರ್ಚಿಸಿ ಅನುಮೋದಿಸಿ ಮಾನ್ಯ ರಾಜ್ಯಪಾಲರಿಗೆ ಕಳುಹಿಸಿ ರಾಜ್ಯಪಾಲರ ಅನುಮೋದನೆಯೊಂದಿಗೆ ಆಯ್ಕೆಯಾಗಿರುವ ಮಾಹಿತಿ ಆಯುಕ್ತರುಗಳು ಪದವಿ ಪ್ರಮಾಣ ಪತ್ರವನ್ನು ರಾಜ್ಯಪಾಲರಿಂದ ಸ್ವೀಕರಿಸಿ ಜನರ ಮತ್ತು ಸರ್ಕಾರದ ಸೇತುವೆಯಾಗಿ ನಿಲ್ಲುವುದು ವಾಡಿಕೆ. ಆದರೆ ಇವತ್ತಿನ ವಿದ್ಯಮಾನದಲ್ಲಿ ಈ ಹುದ್ದೆಯನ್ನು ಗಿಟ್ಟಿಸಿಕೊಳ್ಳಲು ಸಂಬಂಧಪಟ್ಟವರಿಗೆ ಲಂಚ ನೀಡಿ ಹುದ್ದೆಯನ್ನು ಪಡೆದುಕೊಂಡು ಆ ಹಣವನ್ನು ದುಪ್ಪಟ್ಟು ವಾಪಸ್ಸು ಪಡೆಯಲು ಸರ್ಕಾರಿ ಅಧಿಕಾರಿಗಳಿಂದ ಹಾಗೂ ಕಾರ್ಯಕರ್ತರಿಂದ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಹಿತಿ ಆಯುಕ್ತರುಗಳು ಲಂಚದ ರೂಪದಲ್ಲಿ ಪಡೆದಿರುವುದು ಈಗ ಬೆಳಕಿಗೆ ಬಂದಿದೆ. ಅದಾಗಿ ಸಮಾಜಕ್ಕೆ ಬುದ್ಧಿ ಹೇಳುವ ದೊಡ್ಡ ಜನರೇ ಲದ್ದಿ ತಿನ್ನುವ ಕೆಲಸ ಮಾಡುತ್ತಿದ್ದಾರೆ. ಬಾಯಲ್ಲಿ ಆಚಾರ, ಮಾಡುವುದು ಅನಾಚಾರ ಅನ್ನುವಂತಾಗಿದೆ ಸ್ಥಿತಿ. ಸಮಾಜದ ಭ್ರಷ್ಟಾಚಾರತೆಯನ್ನು ಬಹಿರಂಗಪಡಿಸಿ ಸ್ವಚ್ಛಗೊಳಿಸಬೇಕಾದ ಗುರುತರ ಹೊಣೆ ಹೊತ್ತ ಮಾಹಿತಿ ಹಕ್ಕು ಆಯೋಗದ ಆಯುಕ್ತರೇ ಅದೇ ಕಸದ ಭಾಗವಾಗಿರುವುದು ದುರಂತ. ಮಾಹಿತಿ ಹಕ್ಕು ಕಾಯ್ದೆಯ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ. ಸಾರ್ವಜನಿಕರಿಗೆ ಮಾಹಿತಿಯನ್ನು ಒದಗಿಸುವುದು ಆರ್ಟಿಐ ಕಾಯ್ದೆಯ ಮುಖ್ಯ ಉದ್ದೇಶವಾಗಿದೆ. ಇದು ಸರ್ಕಾರ ಮತ್ತು ನಾಗರಿಕರ ನಡುವಿನ ಸಂವಹನ ಸಾಧನವಾಗಿ ಕಾರ್ಯನಿರ್ವಹಿಸುತ್ತದೆ. ಇದರಿಂದಾಗಿ ಸರ್ಕಾರ ಮತ್ತು ಸಾರ್ವಜನಿಕ ಸಂಸ್ಥೆಗಳ ಕಾರ್ಯನಿರ್ವಹಣೆಯ ಬಗ್ಗೆ ಮಾಹಿತಿಯನ್ನು ಪಡೆಯುವ ಹಕ್ಕನ್ನು ಅವರಿಗೆ ನೀಡುತ್ತದೆ. ಸರ್ಕಾರ ಮತ್ತು ದೇಶದ ನಾಗರಿಕರ ನಡುವೆ ಪಾರದರ್ಶಕತೆ ಸೃಷ್ಟಿಸುವುದು, ಯಾವುದೇ ಭ್ರಷ್ಟಾಚಾರವಿಲ್ಲದೆ ಸರ್ಕಾರದ ಸರಿಯಾದ ಕಾರ್ಯನಿರ್ವಹಣೆ ಮತ್ತು ಕೆಲಸವನ್ನು ಖಚಿತಪಡಿಸಿಕೊಳ್ಳುವುದು, ಯುವಕರು ಮತ್ತು ನಾಗರಿಕರಿಗೆ ಅವರ ಶಕ್ತಿ ಮತ್ತು ಹಕ್ಕುಗಳ ಬಗ್ಗೆ ತಿಳಿಸುವುದು, ಸರ್ಕಾರವನ್ನು ಅದರ ಕಾರ್ಯಗಳಿಗೆ ಹೊಣೆಗಾರರನ್ನಾಗಿ ಮಾಡುವುದು, ಸರ್ಕಾರ ಮತ್ತು ನಾಗರಿಕರಲ್ಲಿ ಅವರ ಹಕ್ಕುಗಳು ಮತ್ತು ಅಧಿಕಾರಗಳ ಬಗ್ಗೆ ಜಾಗೃತಿ ಮೂಡಿಸುವುದು, ಸರ್ಕಾರ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದು ಖಚಿತಪಡಿಸಿಕೊಳ್ಳುವುದು ಮಾಹಿತಿ ಹಕ್ಕು ಕಾಯ್ದೆಯ ಪ್ರಮುಖ ಉದ್ದೇಶವಾಗಿದೆ. ಉದ್ದೇಶಗಳ ಸಮರ್ಪಕ ಜಾರಿ ಹೊಣೆ ರಾಜ್ಯ ಮಾಹಿತಿ ಹಕ್ಕು ಆಯೋಗದ ಆಯುಕ್ತರದ್ದಾಗಿರುತ್ತದೆ. ಆದರೆ ಅದೇ ಆಯುಕ್ತರೇ ಭ್ರಷ್ಟಾಚಾರಕ್ಕೆ ಮುಂದಾದರೆ ಗತಿಯೇನು?
ಇಂತಹವರಿಂದ ಇನ್ಯಾವ ಭ್ರಷ್ಟಾಚಾರ ಮುಕ್ತ ಸಮಾಜ ನಿರೀಕ್ಷಿಸಲು ಸಾಧ್ಯ? ಇಷ್ಟೆಲ್ಲ ಪೀಠಿಕೆಗೆ ಕಾರಣವಿಷ್ಟೇ. ಮಾಹಿತಿ ಹಕ್ಕು ಕಾರ್ಯಕರ್ತರ ಹೆಸರನ್ನು ಬ್ಲಾಕ್ ಲಿಸ್ಟ್ನಿಂದ ತೆಗೆಯಲು ಹಣದ ಬೇಡಿಕೆ ಇಟ್ಟಿದ್ದ ರಾಜ್ಯ ಮಾಹಿತಿ ಹಕ್ಕು ಆಯೋಗದ ಕಲಬುರಗಿ ಪೀಠದ ಆಯುಕ್ತ ರವೀಂದ್ರ ಡಾಕಪ್ಪ ಫೋನ್ಪೇ ಮೂಲಕ ಹಣವನ್ನು ಪಡೆಯುತ್ತಿದ್ದಾಗ ಲೋಕಾಯುಕ್ತ ಪೊಲೀಸರು ಬೀಸಿರುವ ಬಲೆಗೆ ಬಿದ್ದಿದ್ದಾರೆ. ಕಲಬುರಗಿ ಪೀಠದ ಆಯುಕ್ತರಾಗಿರುವ ರವೀಂದ್ರ ಗುರುನಾಥಪ್ಪ ಡಾಕಪ್ಪ ಅವರು ತಾವು ಬೇಡಿಕೆ ಇಟ್ಟಿದ್ದ ಹಣವನ್ನು ಬ್ಯಾಂಕ್ ವರ್ಗಾವಣೆ ಮೂಲಕ ಮಾಡಿ ಸಿಕ್ಕಿಬಿದ್ದಿದ್ದಾರೆ. ಬ್ಲಾಕ್ ಲಿಸ್ಟ್ನಲ್ಲಿರುವ ಆರ್ಟಿಐ ಕಾರ್ಯಕರ್ತ ಸೈಬಣ್ಣ ಸಾಸಿ ಬೆನಕಳ್ಳಿ ಹೆಸರನ್ನು ಅಲ್ಲಿಂದ ತೆಗೆದುಹಾಕಲು ಆಯುಕ್ತ ರವೀಂದ್ರ ಡಾಕಪ್ಪ ಅವರು 3 ಲಕ್ಷ ರೂಪಾಯಿಗೆ ಬೇಡಿಕೆ ಇಟ್ಟಿದ್ದರು ಎನ್ನಲಾಗಿದೆ. ಅದಾಗಲೇ 1 ಲಕ್ಷ ರೂಪಾಯಿಗಳನ್ನು ಫೋನ್ಪೇ ಮೂಲಕ ಹಣ ಹಾಕಿಸಿಕೊಂಡಿದ್ದ ಆಯುಕ್ತರು ಉಳಿದ ಹಣ ಪಡೆಯುತ್ತಿದ್ದ ವೇಳೆ ಸಿಕ್ಕಿಬಿದ್ದಿದ್ದಾರೆ. ಲೋಕಾಯುಕ್ತ ಡಿವೈಎಸ್ಪಿ ಗೀತಾ ಬೆನಾಡ್ ನೇತೃತ್ವದಲ್ಲಿ ಈ ದಾಳಿ ನಡೆಸಲಾಗಿದ್ದು, ಸದ್ಯ ಗುರುನಾಥ್ ಅವರನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಲಾಗುತ್ತಿದೆ. ಆಯೋಗದ ಆಯುಕ್ತರೇ ಲಂಚಕ್ಕೆ ಕೈಯೊಡ್ಡಿದರೆ ಭ್ರಷ್ಟರಿಗೆ ಇವರು ಏನು ತಾನೇ ಬುದ್ಧಿ ಹೇಳುತ್ತಾರೆ? ಅದರಲ್ಲೂ ನಿವೃತ್ತಿಗೆ ಒಂದು ತಿಂಗಳು ಬಾಕಿ ಇರುವಾಗ ಇದೆಲ್ಲ ಬೇಕಿತ್ತಾ? ಮಾಹಿತಿ ಹಕ್ಕು ಕಾಯ್ದೆಯ ದುರುಪಯೋಗಕ್ಕೆ ಇಂತಹ ಭ್ರಷ್ಟ ಆಯುಕ್ತರೇ ಅಡಿಗಲ್ಲಾಗುತ್ತಿದ್ದಾರೆ ಎಂಬ ಪ್ರಶ್ನೆಗಳು ಮೂಡುತ್ತಿವೆ. ಇತ್ತೀಚೆಗೆ ಮಾಹಿತಿ ಹಕ್ಕು ಕಾಯ್ದೆ ದುರುಪಯೋಗದ ಮಾತುಗಳು ಕೇಳಿಬರುತ್ತಿವೆ. ಅನೇಕರು ಮಾಹಿತಿ ಪಡೆದು ಬ್ಲಾಕ್ಮೇಲ್ ಮಾಡಿ ಹೊಟ್ಟೆ ಹುರಿಯುತ್ತಿರುವ ಉದಾಹರಣೆಗಳು ಸಾಕಷ್ಟಿವೆ. ಆದರೆ ಸಾಕಷ್ಟು ಮಂದಿ ಮಾಹಿತಿ ಹಕ್ಕು ಕಾಯ್ದೆ ಸದುಪಯೋಗ ಪಡಿಸಿಕೊಂಡು ಮಾಹಿತಿ ಪಡೆದು ಸಮಾಜ ಸುಧಾರಣೆಯತ್ತ ಮುಂದಾದರೆ, ಕೆಲವರು ಇದನ್ನೇ ಜೀವನೋಪಾಯದ ಕಸುಬಾಗಿಸಿಕೊಂಡಿದ್ದಾರೆ. ಹೀಗಾಗಿಯೇ ಕೆಲವರು ಬ್ಲಾಕ್ ಲಿಸ್ಟ್ ಪಟ್ಟಿ ಸೇರಿಬಿಡುತ್ತಾರೆ. ಇಂತಹ ಬ್ಲಾಕ್ ಲಿಸ್ಟ್ನಲ್ಲಿರುವ ಹೆಸರು ತೆಗೆದುಹಾಕಲು ಲಂಚಕ್ಕೆ ಬೇಡಿಕೆ ಇಟ್ಟು ಆ ಮೂಲಕ ಡಾಕಪ್ಪನವರು ಪ್ರಮಾದವನ್ನೇ ಸೃಷ್ಟಿಸಿದ್ದಾರೆ. ಮಾಹಿತಿ ಹಕ್ಕು ಆಯೋಗದ ಮೇಲಿನ ವಿಶ್ವಾಸಾರ್ಹತೆಗೆ ಧಕ್ಕೆ ತಂದಿದ್ದಾರೆ. ಹೀಗೆ ಬ್ಲಾಕ್ಮೇಲ್ಗಳು ಮಾಹಿತಿ ಹಕ್ಕು ಕಾಯ್ದೆಯ ದುರುಪಯೋಗ ಪಡಿಸಿಕೊಳ್ಳುವವರಿಗೆ ಮಣೆ ಹಾಕಿದರೆ ನಿಜವಾದ ಆರ್ಟಿಐ ಕಾರ್ಯಕರ್ತರ ಪಾಡೇನು? ಇಂತಹವರ ಈ ಲಂಚಗುಳಿತನದಿಂದ ಪ್ರಾಮಾಣಿಕ ಆರ್ಟಿಐ ಕಾರ್ಯಕರ್ತರ ಹೆಸರಿಗೂ ಮಸಿ. ಇದು ನಿಜಕ್ಕೂ ಕ್ಷಮಿಸಲಾರದ ತಪ್ಪು. ಭ್ರಷ್ಟಾಚಾರ ಮೆಟ್ಟಿ ನಿಲ್ಲಬೇಕಾದವರೇ ಭ್ರಷ್ಟಾಚಾರದ ಪಾಲುದಾರರಾದರೆ ವ್ಯವಸ್ಥೆಯ ಗತಿ ಅಧೋಗತಿ. ಈಗಾಗಲೇ ಕೆಲವು ಮಾಹಿತಿ ಆಯುಕ್ತರುಗಳು ನೇರವಾಗೂ ಪರೋಕ್ಷವಾಗೂ ಆಯುಕ್ತರ ಹುದ್ದೆಯನ್ನು ದುರುಪಯೋಗಪಡಿಸಿಕೊಂಡು ತಮ್ಮ ವೈಯಕ್ತಿಕ ಕೆಲಸಕ್ಕೆ ನೋಂದಣಿ ಇಲಾಖೆ, ಮುಜರಾಯಿ ಇಲಾಖೆ, ಬಿಬಿಎಂಪಿ, ಜಿಲ್ಲಾಡಳಿತ ಮತ್ತು ಇತರೆ ಇಲಾಖೆಗಳಿಂದ ಪ್ರಭಾವವನ್ನು ಬೀರಿ ಅನುಕೂಲ ಪಡೆದಿರುತ್ತಾರೆ. ಇದಕ್ಕೂ ಕಡಿವಾಣ ಹಾಕಬೇಕಾಗಿರುತ್ತದೆ. ಈ ವಿಚಾರದಲ್ಲಿ ನಮ್ಮ ಮಾಧ್ಯಮಕ್ಕೆ ಆರ್ಟಿಐ ಕಾರ್ಯಕರ್ತರು ಮಾತನಾಡಿರುವುದು ಈ ರೀತಿ. ಪ್ರಿಯ ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮನ್ನ ಬೆಂಬಲಿಸಿ, ಪ್ರೋತ್ಸಾಹಿಸಿ. ನಮ್ಮ BNN channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.